नहीं चलेगा, नहीं चलेगा, नहीं चलेगा, नहीं चलेगा।
RSSನವರು ಈ ಭಾರತಕ್ಕೆ ಒಪ್ಪಿಲ್ಲ ಅವರು. RSSನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಿಲ್ಲ. RSSನವರು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಪ್ಪಿಲ್ಲ. RSSನವರು ಈ ಭಾರತದ ಈ ನೆಲದ ಕಾನೂನಿಗೆ ಒಪ್ಪಿಲ್ಲ. ಅಂಥ ಒಂದು ಎಲ್ಲರೂ ಒಪ್ಪದಂಥ ಈ ದೇಶ ದ್ರೋಹಿ ಆರ್ಗನೈಸೇಷನ್ ಏನಪ್ಪ ಅಂದ್ರೆ ಈ RSS. ಆಮೇಲೆ ನೋಂದಣಿ ಇಲ್ಲ, ಅದಕ್ಕೆ ಯಾವುದೇ ರಿಜಿಸ್ಟ್ರೇಷನ್ ಇಲ್ಲ. ರಿಜಿಸ್ಟ್ರೇಷನ್ ಇಲ್ಲ ಅಂದಮ್ಯಾಗ ಇವ್ರು ಮಾಡುವಂಥ ಕೃತ್ಯಗಳು ಬೈಲಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇದರಿಂದ ಯಾವನೋ ಒಬ್ಬ ಗುಂಡಾಗಿರಿ ಮಾಡ್ತಿರ್ತಾನೆ, ಯಾವನೋ ಒಬ್ಬ ಮರ್ಡರ್ ಮಾಡಿ ಓಡೋಗಿರ್ತಾನೆ, ನಮ್ಮ ಕಾರ್ಯಕರ್ತ ಅಲ್ಲ ಅಂತ ಹೇಳ್ತಿರ್ತಾರೆ. ಈ ದೇಶದ ಯುವಕರು ಉಳಿಸ್ಬೇಕು, ಈ ದೇಶದ ಕಾನೂನು ಉಳಿಸ್ಬೇಕು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಉಳಿಸ್ಬೇಕು.
ಆ ದೇಶ ಆ RSSನ ನಾಯಕರುಗಳು ಇಡೀ ತಮ್ಮ ಇತಿಹಾಸದಲ್ಲಿ ನೋಡಿದ್ರೆ ಸ್ವತಂತ್ರ ಕಾಲದಲ್ಲಿ ಬ್ರಿಟಿಷರಿಗೆ ಗುಲಾಮಿತನಕ್ಕೆ ಪತ್ರ ಬರೆದು, ಮುಚ್ಚಳಿಕೆ ಪತ್ರ ತಗೊಂಡು, ಪೆನ್ಷನ್ ತಗೊಂಡು ಒಂದು ಜಾತಿ ಸಂಘಟನೆ ಅದು. ಪ್ರಮುಖವಾಗಿ ಹೇಳಬೇಕಂದ್ರೆ ಬ್ರಾಹ್ಮಣ ಸಮಾಜದ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಒಂದು ಸಂಘಟನೆ ಇವತ್ತು ದೇಶಭಕ್ತಿ ಹೆಸರಿನಲ್ಲಿ ಇವತ್ತು ನಮ್ಮನ್ನು ಗುಲಾಮರಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಸರ್ಕಾರಿ ಆಸ್ತಿಯನ್ನು ದುರ್ಬಳಕೆ ಹೆಂಗೆ ಮಾಡ್ಕೊಂಡ್ರಿ, ನಿಮ್ಮ ಲೆಕ್ಕಪತ್ರ ಏನು, ನಿಮ್ಮ ಸಂಘ ನೋಂದಣಿಯಾಗಿದೆ ಅಂತ ಕೇಳಿದಕ್ಕಾಗಿ ಇವತ್ತು ಇಡೀ ದೇಶ ತುಂಬ BJPಯ ಸಂಘ ಪರಿವಾರದವರು ಅವರ ಮೇಲೆ ಮುಗಿಬಿದ್ದಿರ್ತಕ್ಕಂಥ ನೋಡಿದರೆ RSS ಬಗ್ಗೆ ಸರಿಯಾದ ಕಣ್ಣೋಟ ಇಲ್ಲದೆ ವಿದ್ಯಾರ್ಥಿ ಯುವಕರು ಎಲ್ಲರೂ ಕೂಡ ಅವರ ಪರವಾಗಿ ಮಾತಾಡ್ತಕ್ಕಂಥ ದೇಶಭಕ್ತಿ ಹೆಸರಲ್ಲಿ ಮಾತಾಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡ್ತೀವಿ, ನಿಮ್ಗೆ ನಿಷೇಧ ಮಾಡಬೇಕು ಬಿಡಬೇಕು ಅದು ಸರ್ಕಾರಕ್ಕೆ ಬಿಟ್ಟಿದ್ದು.
ಇವತ್ತು ಈ ಲಾಠಿಯನ್ನು ಹಿಡ್ಕೊಂಡು ಬೇರೆ ಯುವಕರಿಗೆ ಪ್ರವೋಕ್ ಮಾಡಿ ಅವರನ್ನು ಮಿಸ್ಗೈಡ್ ಮಾಡುವಂಥ ಕೆಲಸ ಈ ಸಂಘಟನೆಗಳು ಮಾಡ್ತಾ ಇದ್ದಾವೆ.
ಈ ರಾಜ್ಯದಲ್ಲಿ ಜಾತಿವಾದ ಮತ್ತು ಕೋಮು ಗಲಭೆ ಎಬ್ಬಿಸೋದ್ರಂಥ ರಾಷ್ಟ್ರ ವಿರೋಧಿ ಆದಂಥ RSS ban ಮಾಡ್ಬೇಕಂತೇಳಿ.
ಒಂದು ವೇಳೆ ಕೋರ್ಟ್ ಅನುಮತಿ ಕೊಟ್ಟರು, ಅವ್ರ ಬಂದು ರಿಜಿಸ್ಟ್ರೇಷನ್ ಕಾಪಿ ಇತ್ತು, ಅನುಮತಿ ಕೊಟ್ಟರು ಸಹ ಅವ್ರದ್ದೇನು ಲಾಠಿ ಏನದ ಅದು ಹಿಡ್ಕೊಂಡು ಪಥಸಂಚಲನ ಮಾಡಬಾರ್ದಂದು.
ಇಂಥ ಜುಜುಬಿಗಳು, ಇಂಥ 100 ಇಲ್ಲ ಲಾಖೋಗಟ್ಲೆ RSS jujube ಬಂದರೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಬರ್ದು ಒಂದು ಕೂದಲು ಕಿತ್ತಕ್ಕಾಗೋದಿಲ್ಲ.
ಎಲ್ರಿಗೂ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ನಾವಿವತ್ತು ಮುಂಜಾನೆ 12 ಗಂಟೆಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ತಿಮ್ಮಾಪುರ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬಂದಿದ್ದೀವಿ. ಸಾವಿರಾರು ಜನ ದಲಿತ ಸೇನೆ ಕಾರ್ಯಕರ್ತರು. ಈ ದೇಶದೊಳಗೆ ಇವತ್ತು ಸಂವಿಧಾನ ವಿರೋಧಿ ಚಟುವಟಿಕೆಗಳು ಭಾಳ ದೊಡ್ಡ ಪ್ರಮಾಣದಾಗ ಆಗ್ಲಿಕತ್ತದು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ, ಹರಿಯಾಣದ ADGP Y Purna Kumar ಅಂತೇಳಿ ಅವರಿಗೆ ಅಟ್ರಾಸಿಟಿ ಮಾಡೋದ್ರ ಮುಖಾಂತರ ಅವರು ತಮ್ಮ ಸರ್ವಿಸ್ ರಿವಾಲ್ವರಿಂದ ಶೂಟ್ ಮಾಡ್ಕೊಂಡದು. ಈ ಉತ್ತರ ಪ್ರದೇಶದ ಹರಿಓಂ ವಾಲ್ಮೀಕಿ ಅಂತೇಳಿ ದಲಿತ ಯುವಕನನ್ನು, 40 ವರ್ಷದ ಯುವಕನನ್ನು ಕಳ್ತನ ಮಾಡ್ಲಿಕ್ಕೆ ಬಂದನಂತೆ, ಹೆಂಡತಿ ಕರ್ಲಿಕ್ಕೆ ಹೋದಂಥ ವ್ಯಕ್ತಿಯನ್ನು ಕಳ್ತನ ಮಾಡ್ಲಿಕ್ಕೆ ಬಂದನಂತೇಳಿ ತಪ್ಪಾಗಿ ತಿಳ್ಕೊಂಡೆ ಅವನಿಗೆ ಸಾಯೋ ತನಕ ಹೊಡೆದದ್ದು, ಅವನ ಮುಖದ ಮೇಲೆ ಉಚ್ಚಿ ಮಾಡೋದು.
ಅದ್ರ ಜೊತೆಗಿನ ಕರ್ನಾಟಕದೊಳಗೆ ಏನು ಸಂಘ ಪರಿವಾರ RSSನ 100ನೇ ವರ್ಷ ವರ್ಷಾಚರಣೆ ಮಾಡೋ ಸಂದರ್ಭದೊಳಗೆ ಈ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಏನು ಇಲ್ಲಿ ಗುಲ್ಬರ್ಗ ನಮ್ಮ ಕರ್ನಾಟಕ ಮಿನಿಸ್ಟರು, ಗ್ರಾಮೀಣ ಮಂತ್ರಿಗಳು, ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಅವರು ಸರ್ಕಾರದ ಮುಖ್ಯಮಂತ್ರಿಗೆ ಒಂದು ಲೆಟ್ರ್ ಬರೆದದ್ದು ಒಂದೇ ನೆಪ ಮಾಡ್ಕೊಂಡು ಅವ್ರ ಮ್ಯಾಗೆ RSSನ ಕಾರ್ಯಕರ್ತರು ಅವರಿಗೆ ವೈಯಕ್ತಿಕ ದಾಳಿ ಮಾಡಿ ಅತ್ಯಂತ ಕೆಟ್ಟದಾಗಿ ಬೈದು ಅವರಿಗೆ ಕೊಲೆ ಬೆದರಿಕೆ ಹಾಕುವಂಥ ಮಾತುಗಳು ಇಲ್ಲಿ ಆಗಿದ್ದರಿಂದಾಗಿ ಮತ್ತು RSS purposely ನಾವು ಚಿತ್ತಾಪುರ ತಾಲೂಕಿನ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದ್ದು ಅಲ್ಲೇ ನಾವು ಏನಪ್ಪ ಅಂದ್ರೆ ಪಥ ಸಂಚಲನ ಮಾಡೇ ಮಾಡ್ತೀವಿ ಅಂತೇಳಿ ಕಾನೂನು ಮೀರಿ ನಡೆಯುವಂಥ ಏನು ಕೆಲಸ ಮಾಡ್ಕೊತದ್ದು. ಇದು ಈ ದೇಶದ ಖಾಲಿ ಕರ್ನಾಟಕ ಗುಲ್ಬರ್ಗ ಅಷ್ಟೇ ಅಲ್ಲ, ಈ ದೇಶದ ದಲಿತರ ಭಾವನೆಗಳು ಧಕ್ಕೆ ತರುವಂಥ ಕೆಲಸ ಮತ್ತು ರೊಚ್ಚಿಗೆಳುವಂಥ ಕೆಲಸ ಇಲ್ಲಿ ಆಗ್ಲಿಕತ್ತದ ಅಂತೇಳಿ. ಅದಕ್ಕಾಗಿ ನಾವುಗಳು ರಾಷ್ಟ್ರಪತಿಗಳ ಮನವಿ ಸಲ್ಲಿಸಿ ಇಲ್ಲೇನು ಇನ್ಚಾರ್ಜ್ ಮಿನಿಸ್ಟ್ರಿಗೆ ಏನು ಧಮಕಿ ಹಾಕೋದದ, ಅವ್ನ ಮ್ಯಾಗ ಅಟ್ರಾಸಿಟಿ ಕೇಸ್ ಮಾಡಿರಿ, ಬೇರೆ ಬೇರೆ ಸೆಕ್ಷನ್ ಕೇಸ್ ಮಾಡ್ರಿ, ಅಷ್ಟೇ ಅಲ್ಲದ್ರಾಗ ಉಪಾದ ಕೇಸ್ ಮಾಡ್ಬೇಕಂತೇಳಿ. ಏನು ಸಂಘ ಪರಿವಾರ ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗ ಮಕ್ಕಳು ತಂದು ಇವರು ಅವರು ದೇಶಭಕ್ತಿ ಹೆಸರು ಮೇಲೆ ಡೈವರ್ಟ್ ಮಾಡೋ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ಕೊತದ್ದು RSS ban ಮಾಡಿಸ್ಬೇಕಂತೇಳಿ. RSSನವರು ಈ ಭಾರತಕ್ಕೆ ಒಪ್ಪಿಲ್ಲ ಅವರು, RSSನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಿಲ್ಲ, RSSನವರು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಪ್ಪಿಲ್ಲ, RSSನವರು ಈ ಭಾರತದ ಈ ನೆಲದ ಕಾನೂನಿಗೆ ಒಪ್ಪಿಲ್ಲ. ಅಂಥ ಒಂದು ಎಲ್ಲದರೂ ಒಪ್ಪದಂಥ ಈ ದೇಶ ದ್ರೋಹಿ ಆರ್ಗನೈಸೇಷನ್ ಏನಪ್ಪ ಅಂದ್ರೆ ಈ RSS. ಆಮೇಲೆ ನೋಂದಣಿ ಇಲ್ಲ, ಅದಕ್ಕೆ ಯಾವುದೇ ರಿಜಿಸ್ಟ್ರೇಷನ್ ಇಲ್ಲ. ರಿಜಿಸ್ಟ್ರೇಷನ್ ಇಲ್ಲ ಅಂದಮ್ಯಾಗ ಇವ್ರು ಮಾಡುವಂಥ ಕೃತ್ಯಗಳು ಬೈಲಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಯಾರೋ ಒಬ್ಬ ಮಾಡ್ತಿರ್ತಾರೆ, ನಮ್ಮ ಕಾರ್ಯಕರ್ತ ಅಲ್ಲ ಅಂತ ಹೇಳ್ತಿರ್ತಾರೆ ಒಳಗೆ. ಇದರಿಂದ ಯಾವನೋ ಒಬ್ಬ ಗುಂಡಾಗಿರಿ ಮಾಡ್ತಿರ್ತಾನೆ, ಯಾವನೋ ಒಬ್ಬ ಮರ್ಡರ್ ಮಾಡಿ ಓಡೋಗಿರ್ತಾನೆ, ನಮ್ಮ ಕಾರ್ಯಕರ್ತ ಅಲ್ಲ ಅಂತ ಹೇಳ್ತಿರ್ತಾರೆ. ಇದು ತಪ್ಪಿಸ್ಕೊಂಡು ಹೋಗುವಂಥ ಕೆಲಸ ವ್ಯವಸ್ಥಿತವಾಗಿ ಇಂಟರ್ನಲ್ ಆಂತರಿಕ ಭಯೋತ್ಪಾದನೆ ಈ RSSನಿಂದ ಈ ನಮ್ಮ ರಾಜ್ಯದೊಳಗೆ ನಡೆದದ, ಈ ದೇಶದೊಳಗೆ ನಡೆದದ. ಅದು ನಾವು ಇವತ್ತು ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಏನು ಸಲ್ಲಿಸಲಿಕತ್ತೀವಿ. ಇಲ್ಲಿ ಈ ರಾಷ್ಟ್ರಪತಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಡೈರೆಕ್ಷನ್ ಕೊಡ್ಬೇಕಂತೇಳಿ, ಗವರ್ನರ್ಗೆ ಡೈರೆಕ್ಷನ್ ಕೊಡಬೇಕು ಅಂತೇಳಿ, ಈ ದೇಶದ ಪ್ರಧಾನಮಂತ್ರಿಗೆ ಡೈರೆಕ್ಷನ್ ಕೊಡಬೇಕು ಅಂತೇಳಿ, ಈ ಹೋಮ್ ಮಿನಿಸ್ಟರ್ ಡೈರೆಕ್ಷನ್ ಕೊಡಬೇಕು. ಆ ಆರ್ಗನೈಸೇಷನ್ ಏನದ ಏನು illegal organisation, unregistered organisation RSS ಅದು ಬ್ಯಾನ್ ಮಾಡಿಸ್ಬೇಕಂತೇಳಿ. ಈ ದೇಶದ ಯುವಕರು ಉಳಿಸ್ಬೇಕು, ಈ ದೇಶದ ಕಾನೂನು ಉಳಿಸ್ಬೇಕು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಉಳಿಸ್ಬೇಕು. ಅದಕ್ಕಾಗಿ ಈ RSS ban ಆಗ್ಬೇಕಂತೇಳಿ ನಾವು ಇಲ್ಲಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ ಅಂತೇಳಿ.
ಯಾವ RSS ಸಂಘಟನೆ 100 ವರ್ಷದ ವರ್ಷಾಚರಣೆ ಅಂತ ಹೇಳ್ತದೆ, ಆ ಸಂಘಟನೆಯ ಒಂದು ನೋಂದಣಿ ಇಲ್ಲ, ಈ ದೇಶದಲ್ಲಿ ಅದರ ಕೊಡುಗೆ ಏನಂತ ಗೊತ್ತಿಲ್ಲ. ಆ RSSನ ನಾಯಕರುಗಳು ಇಡೀ ತಮ್ಮ ಇತಿಹಾಸದಲ್ಲಿ ನೋಡಿದ್ರೆ ಸ್ವತಂತ್ರ ಕಾಲದಲ್ಲಿ ಬ್ರಿಟಿಷರಿಗೆ ಗುಲಾಮಿತನಕ್ಕೆ ಪತ್ರ ಬರೆದು ಮುಚ್ಚಳಿಕೆ ಪತ್ರ ತಗೊಂಡು ಪೆನ್ಷನ್ ತಗೊಂಡು ಅವರು 70 ವರ್ಷಗಳ ಕಾಲ ಸರ್ಕಾರದ ಭಾಗವಾಗಿ ಯಾವುದೇ ಸೇವೆಗಳನ್ನು ಮಾಡದೆ ಇವತ್ತಿನ ದಿವಸ 100 ವರ್ಷ ನಮ್ಮ ದೇಶ ಅಂತೇಳಿ ದೇಶಭಕ್ತಿ ಅಂತೇಳಿ ಸುಳ್ಳು ಒಂದು ಷಡ್ಯಂತ್ರದ ಮೂಲಕ ಧರ್ಮಾಂಧತೆಯ ಒಂದು ಜಾತಿ ಸಂಘಟನೆ ಅದು ಪ್ರಮುಖವಾಗಿ ಹೇಳಬೇಕಂದ್ರೆ ಬ್ರಾಹ್ಮಣ ಸಮಾಜದ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಒಂದು ಸಂಘಟನೆ ಇವತ್ತು ದೇಶಭಕ್ತಿ ಹೆಸರಿನಲ್ಲಿ ಇವತ್ತು ನಮ್ಮನ್ನು ಗುಲಾಮರಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಅದರ ಪಿತಾಮಹಗಳು ಜಾತಿ ವ್ಯವಸ್ಥೆಯನ್ನು ಪೋಷಣೆ ಮಾಡ್ತಕ್ಕಂಥವ್ರು. ಗೋಳ್ವಾಕರ್ ಮುಕ್ತವಾಗಿ ಹೇಳ್ತಾರೆ, ಯಾವ ದೇಶದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ ಸ್ವತಂತ್ರ ಸಿಗುತ್ತೋ ಅಂಥ ಸ್ವತಂತ್ರ ನನಗೆ ಬೇಡ ಅಂತೇಳಿ ಅವರ ತಮ್ಮ ಆತ್ಮಚರಿತ್ರೆಯಲ್ಲಿ ಬರ್ಕೊಂಡಿದ್ದಾರೆ. ಅಂಥ ಒಂದು RSS ಸಂಘಟನೆಗೆ ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಚಿವರು ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ, ನೀವು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀರಿ, ನೀವು ಸರ್ಕಾರಿ ಸ್ಥಳಗಳಲ್ಲಿ ಯಾವ ಅಧಿಕಾರದಿಂದ ನೀವು ಅಲ್ಲಿ ನೀವು ಪಥಸಂಚಲನ ಮಾಡ್ತಾ ಇದ್ದೀರಿ ಮತ್ತು ನೀವು ಬಡಗಿ ಯಾವ ಉದ್ದೇಶಕ್ಕೆ ಇಡ್ತಾ ಇದ್ದೀರಿ, ಸರ್ಕಾರಿ ಆಸ್ತಿಯನ್ನು ದುರ್ಬಳಕೆ ಹೆಂಗೆ ಮಾಡ್ಕೊಂಡ್ರಿ, ನಿಮ್ಮ ಲೆಕ್ಕಪತ್ರ ಏನು, ನಿಮ್ಮ ಸಂಘ ನೋಂದಣಿಯಾಗಿದೆ ಅಂತ ಕೇಳಿದಕ್ಕಾಗಿ ಇವತ್ತು ಇಡೀ ದೇಶ ತುಂಬ BJPಯ ಸಂಘ ಪರಿವಾರದವರು ಅವರ ಮೇಲೆ ಮುಗಿ ಬಿದ್ದಿರ್ತಕ್ಕಂಥ ನೋಡಿದರೆ ಅವರೆಲ್ಲೋ ಒಂದು ಕಡೆಗೆ ತಮ್ಮ ಬುಡಕ್ಕೆ ನೀರು ಬಿಟ್ಟಿದೆ ಅನ್ನೋ ಭಯ ಅವರಿಗೆ ಕಾಡ್ತಾ ಇದೆ ಅನ್ನೋದು ನಮಗೆ ಕಾಣ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ RSS ಬಗ್ಗೆ ಸರಿಯಾದ ಕಣ್ಣೋಟ ಇಲ್ಲದೆ ವಿದ್ಯಾರ್ಥಿ ಯುವಕರು ಎಲ್ಲರೂ ಕೂಡ ಅವರ ಪರವಾಗಿ ಮಾತಾಡ್ತಕ್ಕಂಥ ದೇಶಭಕ್ತಿ ಹೆಸರಲ್ಲಿ ಮಾತಾಡ್ತಾ ಇದ್ದಾರೆ. ಅದರ ಮೂಲ ಇತಿಹಾಸ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸ್ವತಃ ಸಾವರ್ಕರ್ ತನ್ನ ಬಯೋಗ್ರಫಿಯಲ್ಲೇ ಬರ್ಕೊಂಡಿದ್ದಾನೆ, ನಾನು ದೇವರ ಆರಾಧನೆ ಮಾಡೋದಿಲ್ಲ, ನಾನು ದನದ ಮಾಂಸ ತಿಂತೀನಿ ಅಂತೇಳಿ. ಅದರ ಜೊತೆಗೆ ಯಾರೋ ಇವತ್ತಿನ ದಿವಸ ಸುಭಾಷ್ ಚಂದ್ರರವರಿಗೆ ಸೈನ್ಯ ಕಟ್ಟುವಾಗ ಅವರ ವಿರುದ್ಧವಾಗಿ ಕೆಲಸ ಮಾಡಿದಂಥ RSSನವರು, ದೇಶ ಸ್ವತಂತ್ರದ ಧ್ವಜವನ್ನು ವಿರೋಧ ಮಾಡಿದಂಥವ್ರು, ಸ್ವತಂತ್ರ ಭಾರತವನ್ನು ವಿರೋಧ ಮಾಡಿದಂಥವ್ರು ಇವತ್ತು ದೇಶ ಬಗ್ಗೆ ಮಾತಾಡ್ತಾರೆ ಅಂದರೆ ಅವರೆಲ್ಲರೂ ಕೂಡ ಕುಟಲೆತನ ಇದೆ. RSSನ ವರ್ಣ ವ್ಯವಸ್ಥೆಯ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರ ಮೂಲ ಉದ್ದೇಶ ಇರ್ತಕ್ಕಂಥದ್ದು ಸಂವಿಧಾನಬದ್ಧವಾದಂಥ ಯಾವುದೇ ಹುದ್ದೆಗಳನ್ನ ಗೌರವಿಸಬಾರದು, ಅದಕ್ಕಿಂತ ನಾವು ಮೇಲೆ ಇದ್ದೀವಿ ಅನ್ನೋ ಕಾರಣಕ್ಕಾಗಿ RSSನ ನೋಂದಣಿ ಮಾಡ್ಕೊಂಡಿಲ್ಲ ಸಂವಿಧಾನಬದ್ಧವಾಗಿ. ಹಾಗಾಗಿ ಅಂಥ ಸಂಘಟನೆಯನ್ನು ನಾವು ಪ್ರಶ್ನೆ ಮಾಡ್ತೀವಿ, ನಿಮ್ಗೆ ನಿಷೇಧ ಮಾಡಬೇಕು ಬಿಡಬೇಕು ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ದೇಶಭಕ್ತಿ ಅಂತಂದರೆ ಅವರೊಂದು ಮಾತು ಹೇಳ್ತಾರೆ, ಏನಂದರೆ ನಾವು ಎಲ್ಲವೂ ಕೂಡ ಕೋವಿಡ್ನಲ್ಲಿ ಕೆಲಸ ಮಾಡಿದೀವಿ, ಪ್ರವಾಹ ಬಂದಲ್ಲಿ ಕೆಲಸ ಮಾಡಿದ್ದೀವಿ. ಸ್ವಾಮಿ, ಈ ದೇಶದಲ್ಲಿ ಸಾವಿರಾರು ಜನ ನಮ್ಮಂಥ ಎಷ್ಟೋ ಜನ ಯುವಕರು, ಸಂಘ ಸಂಸ್ಥೆಗಳು ಸರ್ಕಾರದ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ನೋಂದಣಿ ಮಾಡಿಕೊಂಡು ಎಷ್ಟೋ ಜನ NGOಗಳು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿದ ನೀವು ಕೂಡ ಸಮರ್ಥನೆ ಮಾಡ್ಕೊಳ್ತೀರ ಅಂತಂದರೆ ಅದೇನು ದೊಡ್ಡದಲ್ಲ. ಅಂಥದ್ದು ಸಂಘಟನೆ ಸಾವಿರಾರು ಅದಾವೆ, ನೀವು ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ದೊಡ್ಡ ತ್ಯಾಗ ಏನಲ್ಲ ಅದು. ನೀವು ದೇವಸ್ಥಾನ ಸ್ವಚ್ಛತೆ ಮಾಡ್ತೀರೋ, ನಾವು ನಾಲಿಗಳನ್ನು, ಬಡವರ ಮನೆಗಳನ್ನು ಸ್ವಚ್ಛ ಮಾಡ್ತೀವಿ, ಗುಡಿಸಲುಗಳನ್ನ ಸ್ವಚ್ಛ ಮಾಡ್ತೀವಿ. ನೀವು ಮನುಷ್ಯರ ಮನಸ್ಸನ್ನು ಹೊಡಿತಾ ಇದ್ದೀರಿ, ನಾವು ಮನುಷ್ಯರ ಮನಸ್ಸುಗಳನ್ನು ಕಟ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ನಡುವೆ ನಮ್ಮ ನಡುವೆ ಮನುಷ್ಯ ಮನುಷ್ಯತ್ವದ ತೊಂದರೆ ವ್ಯತ್ಯಾಸ ಇದೆ. ನೀವು ಶೋಷಣೆಯನ್ನು ಪರವಾಗಿದ್ದೀರಿ, ನಾವು ಶೋಷಣೆ ವಿರುದ್ಧವಾಗಿದ್ದೀವಿ. ಹಾಗಾಗಿ ನಿಮ್ಮ ಸಂಘಟನೆ ನಿಷೇಧ ಆಗಬೇಕು. ಇವತ್ತೇನು ದಲಿತ ಸೇನೆ ಸಂಘಟನೆಯಲ್ಲಿ ಕರ್ನಾಟಕ ರಾಜ್ಯ ಸಮಿತಿ ಹನುಮಂತ ಯಳಸಂಗಿಯವ್ರ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ. ಸರ್ಕಾರ ಏನು ಕೋರ್ಟ್ ತೀರ್ಪು ಕೊಡುತ್ತೆ ಇವತ್ತು, ಆ ಕೋರ್ಟ್ ತೀರ್ಪು ನಂತರ ನಮ್ಮ ಸಂಘಟನೆಗಳು ಕೂಡ ಜಂಟಿಯಾಗಿ Kalaburagi ಜಿಲ್ಲೆಯಲ್ಲಿ ಹೋರಾಟ ರೂಪಿಸ್ತೀವಿ. ಏನಿವತ್ತು ಸಂಘ ಪರಿವಾರ ಧೋರಣೆ ಇದೆ ಅದನ್ನು ಖಂಡಿಸಿ ಮತ್ತು RSS ban ಬಗ್ಗೆ ನಾವು ಕಟ್ಟುನಿಟ್ಟಿನ ಹೋರಾಟವನ್ನು ಮುನ್ನಡೆಸ್ತೀವಿ. ಸುನಿಲ್ ಮಾನ್ಪಡೆ.
ನಮಸ್ಕಾರ, ಈಗಾಗಲೇ ಏನು ಅಂತಂದರೆ, ಈಗ ಬರುವ ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ಏನು ನಮ್ಮ Dalit ಪ್ಯಾಂಥರು ಆಗಲಿ ಅಥವಾ ಭೀಮ್ ಆರ್ಮಿ ಅವ್ರ ಕಡೆಯಿಂದ ಏನು ಒಂದು ಪ್ರೊಟೆಸ್ಟ್ ಇದೆ, ಆ ಪ್ರೊಟೆಸ್ಟಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತು ಈ ನಾಡಿನ ಒಬ್ಬ ಶ್ರೇಷ್ಠ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಇವರು ಅವಹೇಳನಕಾರಿ ಸ್ಟೇಟ್ಮೆಂಟ್ಗಳನ್ನು ಕೊಡೋದು, ನಿಂದನೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತಕ್ಕಂಥದ್ದು ಎಲ್ಲ ಯುವಕರ ಪ್ರಶ್ನೆ ಆಗಿದೆ. ಯಾಕೆ ಅಂತಂದರೆ ಯಾವ ಒಂದು ಸಂಘಟನೆಗೆ ರಿಜಿಸ್ಟ್ರೇಷನೇ ಇಲ್ಲ, ಅಂಥ ಸಂಘಟನೆ ಯಾವ ರೀತಿ ಅನುಮತಿ ತೊಗೊಂಡು ಇವರು ಯಾವ ರೀತಿ ಒಂದು ಪಥಸಂಚಲನ ಮಾಡ್ತಾರೆ ಅಂಥೇಳಿ ಈ ಲಾಠಿ ಹಿಡ್ಕೊಂಡು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ? ಲಾಠಿ ಈ ದೇಶಕ್ಕೆ ಬೇಕಾಗಿರೋದು ಲಾಠಿಗಳ ಇದು ಬೇಕಾಗಿಲ್ಲ. ಈಗ ದೇಶಕ್ಕೆ ಬೇಕಾಗಿರೋದು ಸಂವಿಧಾನದ ಪೀಠಿಕೆ ಮತ್ತು ಸಂವಿಧಾನದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಪೆನ್ನಿನ ಮೇಲೆ ಈ ಭಾರತ ದೇಶ ನಡೀತಾ ಇದೆ. ಸೊ ಹಾಗಾಗಿ ಇವತ್ತು ಈ ಲಾಠಿಯನ್ನು ಹಿಡ್ಕೊಂಡು ಬೇರೆ ಯುವಕರಿಗೆ ಪ್ರವೋಕ್ ಮಾಡಿ ಅವರನ್ನು ಮಿಸ್ಗೈಡ್ ಮಾಡುವಂಥ ಕೆಲಸ ಈ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಅಂಥ ಸಂಘಟನೆ ಬರೀ RSS ಅಲ್ಲ, ಈ ದೇಶದಲ್ಲಿ ಎಂಥ ಸಂಘಟನೆ ಇದ್ದರೂ ಕೂಡ ಅಂಥವನ್ನು ಬ್ಯಾನ್ ಮಾಡಬೇಕು ಅಂತೇಳಿ ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತೇನು ದಲಿತ ಸೇನೆಯವರು ಈ ಪ್ರೊಟೆಸ್ಟನ್ನು ಮಾಡಿದರೆ ಅದು ಕೂಡ ನಾವು ಬೆಂಬಲವನ್ನು ಸೂಚಿಸಿ ನಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ವಿ. ಇವತ್ತು ನಾವು ಭಾಳ ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟನ್ನು ಮಾಡಿ ಒಂದು DC ಅವರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಇವತ್ತು ಮಧ್ಯಾಹ್ನ ಒಂದು ಶ್ರೇಷ್ಠವಾದಂಥ ತೀರ್ಪಿನಗೋಸ್ಕರ ಕೂಡ ನಾವು ಕಾಯ್ತಾ ಇದ್ದೀವಿ. ಕೋರ್ಟ್ ಯಾವ ರೀತಿ ಇದನ್ನು ನಿಷೇಧ ಮಾಡ್ತದೋ ಅಥವಾ ಇದನ್ನು ಪರ್ಮಿಷನ್ ಕೊಡ್ತದೋ ಅಂತಕ್ಕಂಥ ಒಂದು ಕಾತುರದಲ್ಲಿ ನಾವು ಇದ್ದೀವಿ. ಆ ನಿರ್ಧಾರ ಬಂದ ತಕ್ಷಣ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಹೆಸರು ಡಾಕ್ಟರ್ ಅರುಣ್ ಕುರ್ನೆ ಅಂತ.
ಭಾರತೀಯ Dalit ಪ್ಯಾಂಥರ್ ಸಂಘಟನೆ ವತಿಯಿಂದ ಬರುವ ತಿಂಗಳು 2ನೇ ತಾರೀಕು ಒಂದು ಚಿತ್ತಾಪುರದಲ್ಲಿ ಒಂದು ಪಥಸಂಚಲನ ಮಾಡ್ಲಿಕ್ಕೆ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆವು. RSS ಕಾರ್ಯಕರ್ತ ಕಿಶೋರ್ ಎಂಬ ವ್ಯಕ್ತಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಒಂದು ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ RSS ಕಾರ್ಯಕರ್ತ ಅಂತ ಹೇಳಿದ್ರು ಗೊತ್ತಿದ್ದರೂ ಸಹಿತ RSSದವರು ಚಿತ್ತಾಪುರದಲ್ಲಿ ಒಂದು ಪಥಸಂಚಲನ ಮಾಡ್ಲಿಕ್ಕೆ ಮತ್ತು ಅಲ್ಲಿನ ಎಲ್ಲ ದಲಿತರು ಮತ್ತು ಹಿಂದುಳಿದವರ ಜನಗಳ ಮೇಲೆ ದೌರ್ಜನ್ಯ ಮಾಡುವ ಒಂದು ಭಯ ಹುಟ್ಟಿಸುವ ವಾತಾವರಣಕ್ಕಾಗಿ ಪಥಸಂಚಲನ ಮಾಡ್ತಾ ಇದ್ದಾರೆ. ಆ ಪಥಸಂಚಲನ ಯಾವುದೇ ರೀತಿಯಿಂದ ಅವ್ರಿಗೆ ಆದೇಶ ಕೊಡಬಾರ್ದು ಮತ್ತು ನಮಗೆ ನಾವು ಕೊಟ್ಟಂಥ ಪಥಸಂಚಲನಕ್ಕೆ ನ್ಯಾಯಾಲಯ ಒಂದು ವಿಶ್ವಾಸ ಇದೆ ನಮಗೆ. ನಮಗೂ ಸಹಿತ ಅವತ್ತಿನ ದಿನ ಒಂದು ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿ ನೀಡ್ತಾರೆ ಅಂತೇಳಿ ಒಂದು ನ್ಯಾಯಾಲಯದ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ ಹೊಂದಿದ್ದೆವು. ಮತ್ತು ಈಗ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಆ ಒಂದು ಅವ್ಯಾಚ ಶಬ್ದ ನಿಂದಿಸಿ ದಲಿತ ಸೇನೆ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾರತೀಯ Dalit ಪ್ಯಾಂಥರ್ ಸಂಘಟನೆ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಬೆಂಬಲ ಸೂಚಿಸಿ ಈ ಒಂದು ಕೂಡಲೇ RSS ban ಮಾಡಬೇಕು. ಈ ರಾಜ್ಯದಲ್ಲಿ ಜಾತಿವಾದ ಮತ್ತು ಕೋಮು ಗಲಭೆ ಎಬ್ಬಿಸದಂಥ ರಾಷ್ಟ್ರ ವಿರೋಧಿ ಆದಂಥ RSS ban ಮಾಡ್ಬೇಕಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಮಲ್ಲಪ್ಪ ಎಂ ಹೊಸಮನಿ.
ಭಾರತೀಯ Dalit ಪ್ಯಾಂಥರ್ ಸಂಘಟನೆಯಿಂದ ಚಿತ್ತಾಪುರದಲ್ಲಿ ಏನು ಪಥಸಂಚಲನ ಹಮ್ಮಿಕೊಂಡಿದ್ದೆವು. ಈ ಪಥಸಂಚಲನ ಉದ್ದೇಶ ಏನಪ್ಪ ಅಂತಂದರೆ, ಈ RSS ಅಂತಕ್ಕಂಥ ಸಂಘಟನೆಯನ್ನು ಏನು ಲಾಠಿ ಹಿಡ್ಕೊಂಡು ಜನಗಳಲ್ಲಿ ಭಯ ಹುಟ್ಟಿಸ್ತಿದ್ದಾರೆ, ಅದರ ವಿರುದ್ಧ ಈ ಒಂದು ನಮ್ಮದು ಪಥಸಂಚಲನ ಇದೆ. ಅವರಿಗೆ ಪಥಸಂಚಲನ ಮಾಡೋಕೆ ಕೋರ್ಟ್ ಅನುಮತಿ ಕೊಡಬಾರ್ದು. ಒಂದು ವೇಳೆ ಕೋರ್ಟ್ ಅನುಮತಿ ಕೊಟ್ಟರು, ಅವ್ರಿಗೆ ಬಂದು ರಿಜಿಸ್ಟ್ರೇಷನ್ ಕಾಪಿ ಇತ್ತು, ಅನುಮತಿ ಕೊಟ್ಟರು ಸಹ ಅವ್ರು ಏನು ಲಾಠಿ ಏನದ ಅದು ಹಿಡ್ಕೊಂಡು ಪಥಸಂಚಲನ ಮಾಡಬಾರ್ದೆಂದು ನಮ್ಮದೊಂದು ಒತ್ತಾಯ ಇದೆ.
ರಮೇಶ್ ಚಿಮ್ಮಾಯಿದ್ರು.
ಏನಿದೆ ನಿಮ್ಮ ಕೊಡುಗೆ ನಮ್ಮ ಭಾರತ ದೇಶಕ್ಕೆ? ನಾನು RSS Mohan Bhagwat ಕೇಳಕ್ ಹೋಗ್ತೀನಿ. ಇನ್ನೊಂದು BJP leader ಮತ್ತು RSSದವ್ರಿಗೆ ಹೇಳ್ತೀನಿ, RSSದವರಿಗೆ ವಿರುದ್ಧ ನಮ್ಮ ಪ್ರಿಯಾಂಕಾ ಖರ್ಗೆಜಿ ಸಾಹೇಬ್ರ ಹೋರಾಟ ಇದೆ. ಒಬ್ಬ ದಲಿತ ಲೀಡರ್ ಬೆಳಿತಾನಂತೆ ಅವ್ರಿಗೆ ಮಟ್ಟ ಹಾಕೊಂಡು ನೋಡಿದ್ರಿ. ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಇಂಥ ಜುಜುಬಿಗಳು, ಇಂಥ 100 ಇಲ್ಲ ಲಾಖೋಗಟ್ಲೆ RSS jujube ಬಂದರೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರದು ಒಂದು ಕೂದಲು ಕಿತ್ತಕ್ಕಾಗೋದಿಲ್ಲ. ಇದು ನಮ್ಮ ಬಾಬಾ ಸಾಹೇಬ್ ಸಂವಿಧಾನ. ನಮ್ಮ ಪ್ರಿಯಾಂಕಾ ಖರ್ಗೆಜಿ ಸಾಹೇಬರು ನಮ್ಮ ಬಾಬಾ ಸಾಹೇಬ್ ತತ್ವ ನಡೆದ್ರು. ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಾಬಾ ಸಾಹೇಬ್ ಸಂವಿಧಾನ ಪರವಾಗಿ ಹೋರಾಟದ.